Hi, hello, ನಮಸ್ತೆ, welcome back to our channel. Friends, ಇವತ್ತು ನಾನು ನಿಮಗೆ ಒಂದು ಲೋ ಬಜೆಟ್ ಮನೇನ ತೋರಿಸ್ಕೊಡ್ತೀನಿ. ಈ ಲೋ ಬಜೆಟ್ ಮನೆ ಬಂದ್ಬಿಟ್ಟು ಲೊಕೇಶನ್ ಬಂದ್ಬಿಟ್ಟು Andrahalli ಅಂತ ಬರುತ್ತೆ. ಅಂದ್ರಹಳ್ಳಿಯಲ್ಲಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ ಇದು. ಈ ಒಂದು ಪ್ರಾಪರ್ಟಿ ಯಾರೆಲ್ಲ ಏನೋ ಒಂದು 70ಯಿಂದ 90 ಲ್ಯಾಕ್ಸ್ ಒಳಗೆ ನೋಡ್ತಾಯಿದ್ರೋ ಆ ಒಂದು ಬಜೆಟಲ್ಲಿ ಈ ಒಂದು ಪ್ರಾಪರ್ಟಿ ಬರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಈಗಲೇ ಹೇಳ್ಬಿಡ್ತೀನಿ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 85 ಲಕ್ಷ ಹೇಳ್ತಾ ಇದ್ದಾರೆ. ಇದು ಗ್ರೌಂಡು ಫಸ್ಟು ಫ್ಲೋರ್ ಇರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಈ ಒಂದು ಪ್ರಾಪರ್ಟಿಯ ಮೆಜರ್ಮೆಂಟು ಆಮೇಲೆ ಡೀಟೇಲ್ಸು ಇನ್ನು ಎಲ್ಲ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊಡ್ತೀನಿ. ಬನ್ನಿ ಈಗ ಇದರ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಇದು ಮೆಷರ್ಮೆಂಟ್ ಬಂದ್ಬಿಟ್ಟು ನಿಮಗೆ 18ಗೆ 43, 18ಕ್ಕೆ 43 ಮೆಷರ್ಮೆಂಟಲ್ಲಿ ಬಿಲ್ಡ್ ಆಗಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಸೈಟ್ ಫೇಸಿಂಗ್ ಬಂದ್ಬಿಟ್ಟು ಈಸ್ಟ್ ಆಗಿರುತ್ತೆ. ಸೈಟ್ ಫೇಸಿಂಗ್ ಈಸ್ಟ್ಗೆ ಇದೆ. ಆಮೇಲೆ ಡೋರ್ ಫೇಸಿಂಗ್ ಬಂದ್ಬಿಟ್ಟು ನಿಮಗೆ ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ಪಾರ್ಕಿಂಗ್ನ ನೋಡಿದ್ರಿ, ಪಾರ್ಕಿಂಗಲ್ಲಿ ಆರಾಮ್ಸೆ ಒಂದು ದೊಡ್ಡ ಕಾರ್ನ ನಿಲ್ಲಿಸ್ಕೊಬೋದು. ಜೊತೆಗೆ ಬೋರ್ವೆಲ್ ಕೂಡ ಇದೆ ಈ ಒಂದು ಪ್ರಾಪರ್ಟಿಯಲ್ಲಿ. ನೋಡಿ, ಇವಾಗ ಗ್ರೌಂಡ್ ಫ್ಲೋರಲ್ಲಿರೋ ಒಂದು ಸಿಂಗಲ್ BHK ಮನೆಯನ್ನು ತೋರಿಸ್ತಾ ಇದ್ದೀನಿ. ಓನರ್ ಇದ್ಕೊಂಡು ಒಂದು ಮನೆ ಬಾಡಿಗೆ ಕೊಡೋಕ್ಕೆ ಅಂತ ಒಂದು ಪ್ರಾಪರ್ಟಿ ಇದಾಗಿದೆ. ನೋಡಿ, ಈ ಒಂದು ಸಿಂಗಲ್ BHKಗೆ ಈ ಒಂದು ಏರಿಯಾದಲ್ಲಿ, ಅಂದರೆ Andrahalli ಏರಿಯಾದಲ್ಲಿ ಆಲ್ಮೋಸ್ಟ್ ನಿಮಗೆ ಒಂದು 6,000 to 7,000 ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಲ್ಲ ವುಡ್ ವರ್ಕು, ಇಂಟೀರಿಯರು, ವಾರ್ಡ್ರೋಬ್ಸು ಪ್ರತಿಯೊಂದು ಕಂಪ್ಲೀಟ್ ಆಗಿದೆ. ಇದು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ 100% ರೆಡಿ ಇದೆ. ನೀವು ಇಮ್ಮಿಡಿಯೇಟಾಗಿ ರಿಜಿಸ್ಟರ್ಗೆ ನೀವು ಹೋಗ್ಬೋದು.
ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡೋಂಗೆ ಈಸ್ಟ್ಗೆ ಈ ಒಂದು ಫೇಸಿಂಗ್, ಸೈಟ್ ಫೇಸಿಂಗ್ ಇದೆ. ನಾರ್ತ್ಗೆ ಡೋರು ಅವೈಲೇಬಲ್ ಇರುತ್ತೆ. ಹಂಗಾಗಿ ವಾಸ್ತು ಪ್ರಕಾರ ನೋಡ್ತೀನಿ ಅಂದರೆ ಎಲ್ಲ ಪಕ್ಕ ವಾಸ್ತು ಪ್ರಕಾರನೇ ಇದೆ. ಕೆಳಗಡೆ ಒಂದು ಸಿಂಗಲ್ BHK, ಮೇಲ್ಗಡೆ ಒಂದು 2 BHK available ಇರೋದು. ಮೇಲ್ಗಡೆ ಓನರ್ ಇದ್ಕೊಂಡು ಕೆಳಗಡೆ ಒಂದು ಬಾಡಿಗೆ ಕೊಡ್ಬೋದು. ನಿಮಗೆ ಮೆಟ್ರೋ ಸ್ಟೇಷನ್ಗೆ ನೋಡ್ತೀನಿ ಅಂದರೆ ಮೆಟ್ರೋ ಸ್ಟೇಷನ್ಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 7 ಕಿಲೋಮೀಟರ್ ಡಿಸ್ಟೆನ್ಸ್ ಈ ಒಂದು ಪ್ರಾಪರ್ಟಿಯಿಂದ. ಬಸ್ ಸ್ಟಾಪ್ಗೆ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸು ಬಸ್ ಸ್ಟಾಪ್ಗೆ ಆಗುತ್ತೆ. ಫ್ಲೋರಿಂಗ್ ಗ್ರಾನೈಟ್ ಇದೆ. ನೋಡಿ, ಈ ಮೆಟ್ಲು ಕೆಳಗಡೆ ಗ್ಯಾಸ್ ಪ್ರಾವಿಷನ್ಸ್ ಇದೆ, 2 ಸಿಲಿಂಡರ್ ಇಡೋಕ್ಕೆ. ಜೊತೆಗೆ ಹಿಂದೆ ಸೆಟ್ ಬ್ಯಾಕ್ ಕೂಡ ಬಿಟ್ಟಿದ್ದಾರೆ. ಇನ್ನು ಸ್ಟೇರ್ ಕೇಸ್ ಬಂದ್ಬಿಟ್ಟು ನಿಮಗೆ 2.5 ಫೀಟ್ ಇದೆ. ರೈಲಿಂಗ್ಸು MS railings. ಈ ಕಡೆ 2.5 ಫೀಟು, ಈ ಕಡೆ 2.5 ಫೀಟು. ನೀಟಾಗಿ ಏನಾದರೂ ನೀವು ವಸ್ತುಗಳನ್ನ ತೊಗೊಂಡೋಗ್ಬೇಕಂದ್ರೆ ಆರಾಮಾಗಿ ತೊಗೊಂಡೋಗ್ಬೋದು. ನೋಡಿ, ಇಲ್ಲಿ ನಿಮಗೆ 3 ಫೀಟ್ ಪ್ಯಾಸೇಜ್ ಇದೆ. 3 to 3.5 feet passage ಇದು. ಇದು ಓನರ್ಗೆ ಅಂತ ಕನ್ಸ್ಟ್ರಕ್ಟ್ ಆಗಿರೋ ಮನೆ ಇದು. 2 BHK ಮನೆ ಇದು. ಬನ್ನಿ, ಈಗ ಈ ಒಂದು 2 BHK ಮನೆಯನ್ನು ತೋರಿಸ್ತೀನಿ. ಮೇಯ್ನ್ ಡೋರು, ಆಮೇಲೆ ಜೊತೆಗೆ ಪೂಜಾ ಡೋರು ಎರಡು ಫಸ್ಟ್ ಟೀಕ್ ವುಡ್ಡಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಹಾಲ್ನ ತೋರಿಸ್ತಾ ಇದ್ದೀನಿ. ಲಿವಿಂಗ್ ಏರಿಯಾನ ತುಂಬಾ ಸ್ಪೇಷಸ್ ಆಗಿದೆ. ನೀವು ಸೋಫಾನ ಆಲ್ಮೋಸ್ಟ್ ಒಂದು 10 to 12 members ಕುತ್ಕೊಳ್ಳೋಷ್ಟು ಸೋಫಾನ ನೀವು ಹಾಕೊಬೋದು. ವಾಲ್ ಸೀಲಿಂಗು, POP ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದಾರೆ.
ನೋಡಿ, TV ಕ್ಯಾಬಿನೆಟ್ನ ಗಮನಿಸ್ಬೋದು. ವೈಟ್ ಕಲರ್ ಗ್ರಾನೈಟ್ನ ಯೂಸ್ ಮಾಡಿದ್ದಾರೆ ಫ್ಲೋರಿಂಗಿಗೆ. ಯಾರಾದರೂ ಲೋನ್ ಮೇಲೆ ಈ ಒಂದು ಪ್ರಾಪರ್ಟಿನ ಬೈ ಮಾಡಬೇಕು ಅಂದ್ಕೊಂಡಿದ್ರೆ ನಿಮಗೆ ಅಪ್ ಟು 80%ವರೆಗೂ ಈ ಒಂದು ಪ್ರಾಪರ್ಟಿ ಮೇಲೆ ಲೋನ್ ಆಗುತ್ತೆ. ಇದು B ಖಾತಾ ಪ್ರಾಪರ್ಟಿ ಆಗಿರೋದ್ರಿಂದ ನಿಮಗೆ ಪ್ರೈವೇಟ್ ಬ್ಯಾಂಕಲ್ಲಿ ಮಾತ್ರ ಲೋನು ಪ್ರೊವೈಡ್ ಮಾಡೋದು. ಇದ್ರ ಜೊತೆಗೆ ಈ ಒಂದು ಪ್ರಾಪರ್ಟಿ ಅಲ್ಲದೆ ನಿಮಗೆ ನನ್ನ ಚಾನಲಲ್ಲಿ ಇನ್ನೂ 10 ಹಲವು ಪ್ರಾಪರ್ಟಿಗಳು ಅವೈಲಬಲ್ ಇರ್ತವೆ. ನೀವು ಸಬ್ಸ್ಕ್ರೈಬ್ ಮಾಡಿದರೆ, ಜೊತೆಗೆ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೀವು ಇಮ್ಮಿಡಿಯೇಟಾಗಿ ಗಮನಿಸ್ಬೋದು ಯಾವುದೇ ಒಂದು ಪ್ರಾಪರ್ಟಿನ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ. ನೀವು ಜೆನ್ಯೂನ್ ಆಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಫಸ್ಟ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ಈ ಒಂದು ಏರಿಯಾ ಅಲ್ಲದೆ ನಿಮಗೆ ಈ ಕಡೆ ದೊಡ್ಡ ಬಿದರಕಲ್ಲು, ಚಿಕ್ಕ ಬಿದರಕಲ್ಲು, ಬಾಗಲಗುಂಟೆ, ನಾಗಸಂದ್ರ, ತಿಗಳರಪಾಳ್ಯ, ನಾಗರಬಾವಿ ಈ ಎಲ್ಲ ಸೈಡ್ಗಳಲ್ಲಿ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ಯಾರಾದರೂ A Khatha ಪ್ರಾಪರ್ಟಿ ನೋಡ್ತೀನಿ ಅಂದರೆ ನಾಗರಬಾವಿಯಲ್ಲಿ A Khatha ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ಸೈಟ್ಸ್ ಇದ್ದಾವೆ, ಮನೆಗಳು ಇದ್ದಾವೆ. ಅಂದರೆ ನಿಮಗೆ ನಾಗರಬಾವಿ ಕಡೆ ಪ್ರಾಪರ್ಟಿಗಳನ್ನ ನೋಡ್ತೀನಿ ಅಂದರೆ ನೀವು ಸ್ಟಾರ್ಟಿಂಗ್ ರೇಟೇ 20-30 ಬಜೆಟಲ್ಲಿ ಮಿನಿಮಮ್ ಸ್ಟಾರ್ಟಿಂಗಿಂದ 1.3 CR, 1 ಕೋಟಿ 30 ಲಕ್ಷದಿಂದ ಅಲ್ಲಿ ಪ್ರಾಪರ್ಟಿಗಳು ರೇಂಜ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ನಿಮಗೆ ಮೆಟ್ರೋ ಸ್ಟೇಷನ್ ನಿಯರ್ ನೋಡ್ತೀನಿ ಅಂದರೆ 30-40ಯಲ್ಲಾದರೆ ನಿಮಗೆ ಒಂದು 2.5, 2.4 ಆ ರೇಂಜಲ್ಲಿ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ. ಸೈಟ್ಗಳು ನೋಡ್ತೀನಿ ಅಂದರೆ ನಿಮಗೆ 5500 ಸ್ಕ್ವೇರ್ ಫೀಟಿಂದ ಅಪ್ ಟು 14,000 ಪರ್ ಸ್ಕ್ವೇರ್ ಫೀಟ್ವರೆಗೂ ಪ್ರಾಪರ್ಟಿಗಳು ಅವೈಲೇಬಲ್ ಇದ್ದಾವೆ.
ಈ ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ಬಿಡ್ತೀನಿ. ಇದು 18ಗೆ 43 ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋ ಒಂದು ಪ್ರಾಪರ್ಟಿ. ಈಸ್ಟ್ ಫೇಸ್ ಸೈಟ್ ಆಗಿರುತ್ತೆ. ಈಸ್ಟ್ಗೆ ಡೋರು, ಸಾರಿ, ನಾರ್ತ್ಗೆ ಡೋರು ಅವೈಲೇಬಲ್ ಇರ್ತವೆ. BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು 100% ರೆಡಿ ಇದೆ. ಕಾವೇರಿ, CMC ಜೊತೆಗೆ ಬೋರ್ವೆಲ್, ಮೂರು ಟೈಪು ವಾಟರ್ ಕನೆಕ್ಷನ್ ಇದೆ. ಲೊಕೇಶನ್ ಬಂದ್ಬಿಟ್ಟು Andrahalli. ಆಮೇಲೆ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 85 ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ 7 ಕಿಲೋಮೀಟರ್, ಮಾಗಡಿ ರೋಡ್ಗೆ 3 ಕಿಲೋಮೀಟರ್, ಬಸ್ ಸ್ಟಾಪ್ಗೆ ಜಸ್ಟ್ ಮ್ಯಾಕ್ಸಿಮಮ್ ಅಂದರೆ ಒಂದು ಮುಕ್ಕಾಲಿಂದ 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಇನ್ನು ಯಾವುದೇ ರೀತಿಯ ಪ್ರಾಪರ್ಟಿ ರಿಲೇಟೆಡ್ ವೀಡಿಯೋಗಳು ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ, ನೀವು ಗಮನಿಸ್ಬೋದು. Anyway friends, thank you for watching.